ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ RCB ನಲವತ್ತೇಳು ರನ್ಗಳಿಂದ ಸೋಲಿಸುವ ಮೂಲಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಲೇ ಆಫ್ ರೇಸ್ಗೆ ಎಂಟ್ರಿ ಕೊಡೋದಕ್ಕೆ ದಾಪುಗಾಲಿಡ್ತಾ ಇದೆ. ಈ ಪ್ಲೇ ಆಫ್ನ ಡಿಸೈಡರ್ ಪಂದ್ಯದಲ್ಲಿ RCB ಸಿಎಸ್ಕೆಯನ್ನ ಫೇಸ್ ಮಾಡಬೇಕು. ಮೇ ಹದಿನೆಂಟಕ್ಕೆ ನಡೆಯೋ ಹೈ ವೋಲ್ಟೇಜ್ ಪಂದ್ಯದಲ್ಲಿ RCB ಸಿಎಸ್ಕೆಯನ್ನ ಹದಿನೆಂಟು ರನ್ಗಳ ಅಂತರದಿಂದ ಅಥವಾ ಹದಿನೆಂಟು ಪಾಯಿಂಟ್ ಒಂದು ಓವರ್ಗಳಲ್ಲಿ ಗುರಿಯನ್ನ ಮುಟ್ಟಬೇಕು. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯೋ ಈ ಪಂದ್ಯಕ್ಕೆ ಮಳೆ ಆತಂಕ ಶುರುವಾಗ್ತಿದೆ. ಹವಾಮಾನ ಇಲಾಖೆ ಮೇ ಹದಿನೆಂಟಕ್ಕೆ ಬೆಂಗಳೂರಿನಲ್ಲಿ ಭಾರೀ ಮಳೆ ಸುರಿಯುತ್ತೆ ಅಂತ ಸೂಚನೆ ಕೊಟ್ಟಿದೆ. ಹೀಗಾಗಿ ಗೆಲ್ಲಲೇಬೇಕಾದ ಪಂದ್ಯ ಏನಾಗುತ್ತೋ ಅನ್ನೋ ಆತಂಕ ಎರಡೂ ತಂಡಗಳ ಅಭಿಮಾನಿಗಳಿಗೆ ಶುರುವಾಗಿದೆ. ಮೇ ಹದಿನೆಂಟಕ್ಕೆ ಬೆಂಗಳೂರಿನಲ್ಲಿ ಪಂದ್ಯ ನಡೆಸೋದಕ್ಕೆ ಆಶಾದಾಯಕವಾಗಿಲ್ಲ. ಯಾಕೆಂದ್ರೆ ತೊಂಬತ್ತು ಪರ್ಸೆಂಟ್ ಮಳೆ ಬೀಳೋ ಮುನ್ಸೂಚನೆ ಇದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಒಂದ್ ವೇಳೆ ಮಳೆಯಿಂದಾಗಿ ಅವತ್ತಿನ ಪಂದ್ಯ ವಾಶೌಟ್ ಆದ್ರೆ RCB ಈ ಬಾರಿಯ ಟೂರ್ನಿಯಿಂದ ಹೊರಬೀಳುತ್ತೆ. ಮಳೆ ಬಂದು ರದ್ದಾದ್ರೆ ಎರಡೂ ತಂಡಗಳಿಗೂ ತಲಾ ಒಂದೊಂದು ಅಂಕ ಸಿಗುತ್ತೆ. ಈಗಾಗಲೇ ಹದಿನಾಲ್ಕು ಅಂಕ ಗಳಿಸಿರೋ CSK ಹದಿನೈದು ಪಾಯಿಂಟ್ಸ್ನೊಂದಿಗೆ ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತೆ. ಇನ್ನು RCB ಹದಿಮೂರು ಅಂಕಗಳೊಂದಿಗೆ ಟೂರ್ನಿಯಿಂದ ಹೊರಬೀಳುತ್ತೆ. ಜೊತೆಗೆ ಎಲ್ಎಸ್ಜಿ ಅಥವಾ ಎಸ್ಆರ್ಎಚ್ ಈ ಎರಡೂ ತಂಡಗಳಲ್ಲಿ ಯಾವುದಾದ್ರೂ ಒಂದು ಪ್ಲೇ ಆಫ್ಗೆ ಎಂಟ್ರಿ ಪಡೆಯೋ ಚಾನ್ಸಸ್ ಇದೆ. ಸೊ ಮಳೆಯಿಂದ ಪಂದ್ಯ ಏನಾದರೂ ರದ್ದಾದ್ರೆ RCB playoff ಕನಸು ನುಚ್ಚು ನೂರಾಗುತ್ತೆ ಅಂತ ಅಭಿಮಾನಿಗಳಿಗೀಗಲೇ ಟೆನ್ಷನ್ ಶುರುವಾಗಿದೆ. ಆರ್ಸಿಬಿಗೆ ಒಂದು ಅಂಕ ಸಿಗೋದ್ರಿಂದ ಯಾವುದೇ ಯೂಸ್ ಇಲ್ಲ. ಬದಲಿಗೆ ಮಳೆ ಏನಾದರೂ ನಿಂತ್ರೆ ಎಂದಿನಂತೆ ಏಳು ಮೂವತ್ತಕ್ಕೆ ಪಂದ್ಯ ಶುರುವಾಗುತ್ತೆ. ಒಂದ್ ವೇಳೆ ಮಳೆ ಆಗದೇ ಇದ್ರೆ ಪಂದ್ಯದ ಕಟ್ ಆಫ್ ಸಮಯ ಅಂದ್ರೆ ಹನ್ನೊಂದು ಐವತ್ತರ ತನಕ ಪಂದ್ಯ ಆಯೋಜನೆ ಮಾಡೋದಕ್ಕೆ ಸಾಧ್ಯನಾ ಅಂತ ನೋಡ್ತಾರೆ. ಒಂದ್ ವೇಳೆ ಸರಿಯಾದ ಟೈಮ್ಗೆ ಇಪ್ಪತ್ತು ಓವರ್ ಮುಗಿಸೋದಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಅನ್ಸಿದ್ರೆ ಓವರ್ ಕಡಿತ ಮಾಡಲಾಗುತ್ತೆ. ಮಳೆ ಬಂದ್ರೆ ಡಿಎಲ್ಎಸ್ ನಿಯಮ ಜಾರಿಗೆ ಬರುತ್ತೆ. ಇದರ ಪ್ರಕಾರ ಓವರ್ ಕಡಿತದ ಜೊತೆಗೆ ಟಾರ್ಗೆಟ್ ಕೂಡ ಕೊಡಲಾಗುತ್ತೆ. ಹೀಗಾದ್ರೂ RCB ಒಟ್ಟು ಗೆಲ್ಲಲೇಬೇಕು. ಆಗ ಮಾತ್ರ ಪ್ಲೇ ಆಫ್ಗೆ ಹೋಗೋದಕ್ಕೆ ಆರ್ಸಿಬಿಗೆ ಅವಕಾಶ. ಒಂದ್ ವೇಳೆ ಚೆನ್ನೈಗಿಂತ ಬೆಂಗಳೂರು ರನ್ ರೇಟ್ ಕಮ್ಮಿ ಇದ್ರೂ ಹೈದರಾಬಾದ್ ಎರಡಕ್ಕೆ ಎರಡು ಪಂದ್ಯ ಸೋತ್ರೆ RCB ಸುಲಭವಾಗಿ ಪ್ಲೇ ಆಫ್ಗೆ ಹೋಗಬಹುದು. ಸೊ ಮಳೆ ಬೀಳುತ್ತೋ ಇಲ್ವೋ, ಒಟ್ನಲ್ಲಿ ಮಳೆ ಏನಾದರೂ ಆಗ್ಬಿಟ್ರೆ ಹೇಗೆ ಏನು ಅನ್ನೋ ಆತಂಕದ ನಡುವೆ ಈ ಥರದ ಕೆಲವೊಂದಿಷ್ಟು ಲೆಕ್ಕಾಚಾರಗಳು ನಡೀತಾ ಇದೆ.